ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಪ್ರತಿ ಬಾರಿಯೂ ಕೂಡ ಆಶಾ ಕಾರ್ಯಕರ್ತರು ತಮ್ಮ ಬೇಡಿಕೆಯಾಗಿ ಹೋರಾಟವನ್ನ ಮಾಡ್ತಾ ಬಂದಿರ್ತಾರೆ. ಇನ್ನೂ ಕೂಡ ಅವರ ಬೇಡಿಕೆ ಈಡೇರಿಲ್ಲ. ಹೀಗಾಗಿ ಮತ್ತೆ ಪುನಃ ಅವರು ರೋಡಿಗಿಳಿದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಯಾಕೆ ಪ್ರತಿಭಟನೆ, ಯಾವೆಲ್ಲ ಬೇಡಿಕೆ ಇದೆ ನೋಡೋಣ ಇವತ್ತಿನ ಸಂಚಿಕೆ.
ಜಿಲ್ಲಾ ಅಧ್ಯಕ್ಷರು, ಅಖಿಲ ಭಾರತ ಸಂಯುಕ್ತ ಆಶಾಕಾರ ಸಂಘ ಉಡುಪಿ ಜಿಲ್ಲೆದು.
ಘೋಷಣೆ ಮಾಡಿದ್ದಾರೆ. ಈಗ ಇವ್ರು ಹೇಳ್ತಾ ಇದ್ದಾರೆ ಐವತ್ತು ಸಾವಿರ ರೂಪಾಯಿ ನಾವು ಕಳಿಸಿದೀವಿ ಫೈಲು ಅಂತ ಹೇಳ್ತಾ ಇದ್ದಾರೆ.
ನಮ್ಮದು ಮುಖ್ಯ ಬೇಡಿಕೆ ಅಂತ ಹೇಳಿದ್ರೆ, ನಾವು ಜನವರಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸ್ಟ್ರೈಕ್ ಆಯಿತು, ನಮ್ಮದು ಮುಷ್ಕರ ಆಯಿತು, ಎಲ್ಲ ಜಿಲ್ಲೆಯವರು ಬಂದಿದ್ರು.
ಆ ಫೈಲ್ ಎಲ್ಲಿ ಹೋಗುತ್ತೋ, ಏನ್ ಮಾಯ ಆಗುತ್ತೋ ಗೊತ್ತಿಲ್ಲ. ಆ ಫೈಲ್ ಬರೋದ್ರೊಳಗಡೆ ಸಾವಿರಾರು ಜನ ಆಶಾ ಕಾರ್ಯಕರ್ತರು ನಿವೃತ್ತ ಆಗಿರ್ತಾರೆ.
ಅವಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದ್ರು, ನಿಮಗೆ ಹತ್ತು ಸಾವಿರ ರೂಪಾಯಿ ಫಿಕ್ಸೆಡ್ ಮಾಡ್ತೀನಿ ಅಂತ.
ಕೊನೆಗೆ ಹೇಳ್ತಾರೆ ಇದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಜಾರಿ ಆಗುತ್ತೆ.
ಆದರೆ ಇದು ಇದುವರೆಗೆ ನಮಗೆ ಬಂದಿಲ್ಲ ಅಮೌಂಟು.
ಹಾಗಾದ್ರೆ ಇಪ್ಪತ್ತೈದರಲ್ಲಿ ನಿವೃತ್ತರಾದವ್ರ ಏನ್ ಗತಿ?
ಇವಾಗ ಏಪ್ರಿಲಿಂದ ಆಗಸ್ಟ್ ಬಂತು, ಆದರೂ ಸಹ ನಮಗೆ ಅಮೌಂಟ್ ಬಂದಿಲ್ಲ.
ಏನೂ ಇಲ್ಲ. ಬೆಳಗಿನ ಸಾಯಂಕಾಲ ಮಳೆ ಬಿಸಿಲು ಅಂತ ಹೇಳಿ ಮನೆ ಮನೆ ಓಡಾಡಿದ್ರು ಸಹ ಪ್ರಯೋಜನ ಯಾವ ಥರದಲ್ಲೂ ಇವತ್ತು ಕೈ ಸಿಗ್ತಾ ಇಲ್ಲ.
ಅದನ್ನು ಕೊಡಬೇಕಂತ ನಮ್ಮದು ಮುಖ್ಯ ಬೇಡಿಕೆ ಸರ್. ಆಮೇಲೆ ನಮ್ಗೆ ಅರವತ್ತು ವರ್ಷ ಅರವತ್ತು ವರ್ಷ ಆದ ಕೂಡಲೇ ನಿವೃತ್ತಿ ಬರ್ತದೆ, ನಿವೃತ್ತಿ. ಬಟ್ ಅವ್ರಿಗೆ ಖಾಲಿ ಕೊಡೋದು ಇಪ್ಪತ್ತು ಸಾವಿರ ಮಾತ್ರ.
ಈಗ ಬೇರೆ ಊರುಗಳಲ್ಲಿ ಒಂದು ಹಳ್ಳಿ ಅಂತ ಹೇಳಿದ್ರೆ ಐವತ್ತು ನೂರು ಮನೆ ಒಂದೇ ಕಡೆಯಲ್ಲಿ ಇರುತ್ತೆ.
ಇಪ್ಪತ್ತು ಸಾವಿರಕ್ಕೆಲ್ಲ ಎಂತ ಜೀವನ ಮಾಡ್ಲಿಕ್ಕೆ ಯಾರಿಗಾದ್ರೂ? ಅದಕ್ಕೆ ಇಪ್ಪತ್ತು ಸಾವಿರ ಬಿಟ್ಟು ಒಂದು ಒಂದು ಲಕ್ಷ ಆದ್ರೂ ನಮ್ಗೆ ಕೊಡ್ಬೇಕಂತ ನಮ್ಮ ಬೇಡಿಕೆ.
ಆದ್ರೆ ನಮ್ಮ ಕರಾವಳಿ ಪ್ರದೇಶದಲ್ಲಿ ಆ ತರ ಇದೆಯಾ? ಇಲ್ಲೊಂದು ಮನೆ ಇದ್ರೆ ಇನ್ಯಾವುದೋ ಒಂದು ಊರಿನಲ್ಲಿ ಇನ್ನೊಂದು ಮನೆ ಇರುತ್ತೆ, ಇನ್ಯಾವುದೋ ಕೆರೆ ಪಕ್ಕ ಇನ್ಯಾವುದೋ ಒಂದು ಮನೆ ಇರುತ್ತೆ.
ಬಟ್ ವೆಸ್ಟ್ ಬೆಂಗಾಲಲ್ಲಿ ಮೂರು ಲಕ್ಷ ಕೊಡ್ತಾರೆ, ಬಟ್ ನಮಗೆ ಒಂದು ಲಕ್ಷ ಆದ್ರೂ ಕೊಡಿ ಅಂತ ನಾವು ತುಂಬ ಬೇಡಿಕೆ ಹಾಕ್ತಿದ್ದೀವಿ. ಮತ್ತೆ ಮತ್ತೆ ನಮ್ಮಲ್ಲಿ ಇದು ಇವಾಗ ಸದ್ಯ ಪ್ರಸ್ತುತ ಪಾಪ್ಯುಲೇಷನ್ ಅಂದ್ರೆ ಜನಸಂಖ್ಯೆ ಜನಸಂಖ್ಯೆ ಕಮ್ಮಿ ಇದ್ದವರಿಗೆಲ್ಲ ಬೇರೆ ಕಡೆ ಹೋಗಿ ಡ್ಯೂಟಿ ಮಾಡಿ ಅಂತ ಹೇಳುವುದು ಅದು ಭಾರಿ ಅವೈಜ್ಞಾನಿಕ.
ಒಂದೊಂದು ಮನೆ ಹೋಗ್ಬೇಕು ಅಂತ ಹೇಳಿದ್ರೆ ಯಾವ ತರ ಹೋಗ್ಬೇಕಾಗುತ್ತೆ? ಅದು ಪ್ರತಿ ಈಗಾಗಲೇ ಮನೆ ಅಂದ್ರೆ ಮನೆ. ಇಂಥ ಪರಿಸ್ಥಿತಿನಲ್ಲಿ ನಾಯಿ ಕಾಟ ಬೇರೆ.
ಯಾಕಂದ್ರೆ ಒಂದು ಕಡೆಯಲ್ಲಿ ಡ್ಯೂಟಿ ಮಾಡ್ತಿರುವವರಿಗೆ ಸಡನ್ ಆಗಿ ಇನ್ನೊಂದು ಕಡೆ ಹೋಗಿ ಅದು ಅವ್ರಿಗೆ ಕಷ್ಟ ಆಗ್ತದೆ ಮಾಡ್ಲಿಕ್ಕೆ.
ಸೊ ಇಂಥ ಪರಿಸ್ಥಿತಿನಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ದೀವಿ.
ಅದು ಸಹ ಕೈ ಬಿಡಬೇಕು ಆ ಯೋಜನೆ ಒಂದು.
ಆದ್ರೆ ನಮ್ಮ ಕೆಲಸದ ಬಗ್ಗೆ ಎಲ್ರಿಗೂ ಸಹ ಉನ್ನತವಾದಂತಹ ಪ್ರಶಂಸೆ ಇದೆ.
ಇನ್ನೊಂದು ನಮ್ದು ಮೌಲ್ಯಮಾಪನ ಅಂತೆ, ನಾವು ಎಷ್ಟು ಕೆಲಸ ಮಾಡಿದವರಿಗೆ ಮಾರ್ಕ್ ಹಾಕುದಂತೆ.
ನಾಗರಿಕರಿರ್ಬೋದು, ಜನಸಾಮಾನ್ಯರಿರ್ಬೋದು, ಸರ್ಕಾರದ ಅಧಿಕಾರಿಗಳಿರ್ಬೋದು, ಅದೇ ತರದಲ್ಲಿ ಬೇರೆ ಬೇರೆ ಶಾಸಕರುಗಳಿರ್ಬೋದು, ಅವರೆಲ್ಲರೂ ಸಹ ಆಶಾ ಕಾರ್ಯಕರ್ತರು ನಿಜಕ್ಕೂ ಕೆಲಸ ಮಾಡ್ತಾ ಇದ್ದಾರೆ.
ಆ ಮಾರ್ಕ್ ಹಾಕಿದ್ರೆ ಇವಾಗಿನ ಕಾಲದ ತುಂಬಾ ಕಷ್ಟ. ಯಾಕಂದ್ರೆ ಒಂದು ಗರ್ಭಿಣಿ ಹುಡುಕ್ಲಿಕ್ಕೆ ನಮಗೆ ಒಂದು ತಿಂಗಳು ಸಾಕಾಗುದಿಲ್ಲ, ಒಂದು ತಿಂಗಳು ಅದು ಗರ್ಭಿಣಿ ಸಿಗುದಿಲ್ಲ. ಒಂದು ಗರ್ಭಿಣಿ ಇಲ್ಲ ಅಂತ ಹೇಳಿದ್ರೆ ಹತ್ತು ಮಾರ್ಕ್ ಹೋಯ್ತಂತೆ ಅದರಲ್ಲಿ.
ಆದ್ರೆ ವಾಸ್ತವ ಪರಿಸ್ಥಿತಿ ಯಾರಿಗೂ ಗೊತ್ತಿಲ್ಲ.
ಅದು ಅಲ್ಲ, ಅದನ್ನೆಲ್ಲ ಕೈ ಬಿಡ್ಬೇಕಂದು ನಮ್ಮ ಮುಖ್ಯ ಹೋರಾಟ ಸರ್.
ಅವ್ರು ಏನು ಮಾಡ್ತಾ ಇದ್ದಾರೆ ಇವತ್ತು. ಸೊ ನಮ್ಮ ಪ್ರಧಾನವಾದಂತಹ ಬೇಡಿಕೆ ಏನಿದೆ ಇವತ್ತು, ಮಾನ್ಯ ಮುಖ್ಯಮಂತ್ರಿಗಳು ಜನವರಿ ತಿಂಗಳಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ತಾದಂಥ ಒಂದು ಪ್ರತಿಭಟನೆ ಆಯಿತು. ತಮಗೆಲ್ಲ ಅನೇಕ ಜನ ಅದರಲ್ಲಿ ಭಾಗವಹಿಸಿದಿರಿ, ಆ ವಿಚಾರಗಳು ತಮಗೆ ಗೊತ್ತಿರತಕ್ಕಂಥದ್ದು. ನಾಲ್ಕು ದಿನಗಳ ಕಾಲ ನಡೆದಿರ್ತಕ್ಕಂಥ ಒಂದು ಪ್ರತಿಭಟನೆಯಲ್ಲಿ ನಾಲ್ಕನೇ ದಿನ ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಪದಾಧಿಕಾರಿಗಳನ್ನೆಲ್ಲ ಕರೆಸ್ಕೊಂಡ್ಬಿಟ್ಟು ಕೊನೆಗೆ ನಮ್ಮ ಬೇಡಿಕೆ ಏನಿತ್ತು, ಹದಿನೈದು ಸಾವಿರ ರೂಪಾಯಿ ಕನಿಷ್ಠ ವೇತನವನ್ನು ತಾವು ಜಾರಿ ಮಾಡಬೇಕು ಅಂತ ನಾವು ಕೇಳ್ಕೊಂಡಿದ್ವಿ.
ಆ ಹದಿನೈದು ಸಾವಿರ ರೂಪಾಯಿಯನ್ನು ಕೇಳಿದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಇನ್ನೂ ಮೂರು ವರ್ಷ ಇರುತ್ತೆ, ನಾವು ಹೋಗೋದ್ರೊಳಗಡೆ ನಿಮ್ಗೆ ಹದಿನೈದು ಸಾವಿರ ಮಾಡಿ ಹೋಗ್ತೀವಿ, ಈಗ ಹತ್ತು ಸಾವಿರ ರೂಪಾಯಿ ಮಾಡ್ತೀವಿ, ತಗೊಂಡು ಹೋಗಿ ಅಂತ ಕೇಳಿದ್ರು ಹೇಳಿದ್ರು. ಅವರ ಒಂದು ಅವರ ಒಂದು ಕೋರಿಕೆಯ ಮೇರೆಗೆ ನಾವೊಂದು ಪ್ರತಿಭಟನೆ ಏನಿದೆ ಆ ಪ್ರತಿಭಟನೆಯನ್ನು ಹಿಂತಗೊಂಡ್ವಿ. ಆದರೆ ಇವತ್ತಿಗೂ ಸಹ ಏನು ಜನವರಿಯಲ್ಲಿ ನಡೆದಿರ್ತಕ್ಕಂಥ ಹೋರಾಟ ಅದು, ಆ ಹೋರಾಟದ ಏನು ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಅಂತ ಏನು ಕರಿತೀವಿ, ಆ ಎಲ್ಲ ಮಾಧ್ಯಮಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ಫೇಸ್ಬುಕ್ ಪೇಜ್ ಇರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಅದರಲ್ಲೆಲ್ಲ ಅವರು ಫೋಟೋಗಳನ್ನು ಹಾಕ್ಕೊಂಡು ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ನಾನು ಮಾಡಿದ್ದೀನಿ ಅಂತ ಹೇಳಿದರು. ಸೊ ಇದು ನಡೆದಿರ್ತಕ್ಕಂಥ ವಿದ್ಯಮಾನ. ಇಡೀ ರಾಜ್ಯದ ಜನತೆ ಇದನ್ನು ಗಮನಿಸಿದ್ದಾರೆ. ಮತ್ತು ರಾಜ್ಯದಲ್ಲಿರ್ತಕ್ಕಂಥ ನಲವತ್ತೆರಡು ಸಾವಿರ ಜನ ಆಶಾ ಕಾರ್ಯಕರ್ತರು ಸಹ ಇದನ್ನು ಗಮನಿಸಿದ್ದಾರೆ. ಇದೆಲ್ಲ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇವತ್ತಿಗೂ ಸಹ ಆ ಒಂದು ಹತ್ತು ಸಾವಿರ ರೂಪಾಯಿ ಏನನ್ನ ಘೋಷಣೆ ಮಾಡಿದ್ರು, ಇವತ್ತಿಗೂ ಸಹ ಅದು ಜಾರಿಯಾಗಿಲ್ಲ. ಸೊ ಹಾಗಾಗಿ ನಾವು ಕೆಲವು ತಿಂಗಳುಗಳಿಂದ ಸರ್ಕಾರದ ಹಿಂದೆ ಬಿದ್ದಿದ್ವಿ. ಆರೋಗ್ಯ ಇಲಾಖೆಯ ವಿವಿಧ ಅಧಿಕಾರಿಗಳನ್ನ, ಎಂ ಡಿ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ನಮ್ಮ ಮಿಷನ್ ಡೈರೆಕ್ಟರ್ ಇರ್ಬೋದು, ಅವರನ್ನೆಲ್ಲ ಹಲವಾರು ಬಾರಿ ಭೇಟಿಯಾಗಿದ್ವಿ. ಅವರು ಆಯಿತು, ಫೈಲ್ ಮೂವ್ಮೆಂಟಲ್ಲಿದೆ, ಆರ್ಥಿಕ ಇಲಾಖೆಗೆ ಫೈಲನ್ನು ಕಳಿಸಿದ್ವಿ, ಅಲ್ಲಿಂದ ಅದು ಮಂಜೂರಾಗಿ ಬಂದ ನಂತರ ಬರುತ್ತೆ ಅಂತ ಹೇಳಿದ್ರು. ಅದರ ಮಧ್ಯದಲ್ಲಿ ತಾವೆಲ್ಲ ಗಮನಿಸಿರ್ಬೋದು, ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಆಶಾ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿಯನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನು ಏನು ಮಾಡಿದ್ದಾರೆ, ಆ ಒಂದು ಸಾವಿರ ರೂಪಾಯಿಯನ್ನು ಸಹ ಏನೊಂದು ಟೀಮ್ ಬೇಸ್ಡ್ ಏನಿದೆ, ಗುಂಪು ಆಧಾರಿತ ಕೆಲಸಗಳು ಏನೊಂದು ಚಟುವಟಿಕೆ ಮಾಡ್ತಾ ಇದ್ದೀವಿ, ಹದಿನೈದು ಸಾವಿರದ ನಾಲ್ಕು ಜನಕ್ಕಿದು ಉಪಕಾರ ಆಗೋ ಥರದಲ್ಲಿ ಆ ಒಂದು ಸಾವಿರ ರೂಪಾಯಿನ ಹೆಚ್ಚಳ ಮಾಡಿದ್ದಾರೆ. ಆದರೆ ಏನೊಂದು ಫೆಬ್ರವರಿನಲ್ಲಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ, ಆ ಬಜೆಟಲ್ಲಿ ಆಶಾಗಳಿಗೆ ಹೆಚ್ಚಳವನ್ನು ಮಾಡಿಲ್ಲ. ಬಿಸಿ ಊಟದವರಿಗೆ ಒಂದು ಸಾವಿರ ರೂಪಾಯಿನ ಮಾಡಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೂ ಸಹ ಒಂದು ಸಾವಿರ ರೂಪಾಯಿನ ಮಾಡಿದ್ದಾರೆ. ಅವರು ನೇರವಾಗಿ ಅವರಿಬ್ಬರಿಗೆ ಏನು ಸಾವಿರ ರೂಪಾಯಿ ಮಾಡಿದ್ದಾರೆ ಅದನ್ನು ನಮಗೆ ಕೊಟ್ಬಿಟ್ಟಿದ್ರೆ ಇವತ್ತು ಆಗ್ತಾ ಇತ್ತು, ಎಲ್ರಿಗೂ ಸಹ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗ್ತಾ ಇತ್ತು. ಅಲ್ಲೂ ಸಹ ನಮಗೆ ಮೋಸವನ್ನು ಮಾಡಿದ್ದಾರೆ. ಇದೊಂದು ವಚನ ಭ್ರಷ್ಟ ಸರ್ಕಾರವಾಗಿ ಇವತ್ತು ನಮ್ಮ ಮುಂದೆ ನಿಂತಿದೆ. ಹಾಗಾಗಿ ಈ ವಚನ ಭ್ರಷ್ಟ ಸರ್ಕಾರಕ್ಕೆ ಇನ್ನೊಂದು ಬಾರಿ ನಾವು ಬಿಸಿ ತಟ್ಟಿಸ್ಬೇಕು. ಏನು ಹೇಳಿದ್ದಾರೆ, ಹತ್ತು ಸಾವಿರ ರೂಪಾಯಿ ಮಾಡ್ತೀವಂತ ಏನು ಹೇಳಿದ್ದಾರೆ, ಅದನ್ನ ಜಾರಿ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯದಾದ್ಯಂತ ಮೂವತ್ತೊಂದು ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಈಗ ಪ್ರತಿಭಟನೆ ನಡೀತಾ ಇದೆ. ಇದು ಮೂರು ದಿನಗಳ ಕಾಲ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಮೂರು ದಿನಗಳ ಕಾಲ ನಡೆಯುವಂತಹ ಒಂದು ಪ್ರತಿಭಟನೆ. ಇದರ ಮುಖ್ಯ ಬೇಡಿಕೆ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿನ ಸರ್ಕಾರ ಘೋಷಣೆ ಮಾಡಬೇಕು ಅಂತ ಹೇಳಿ.
ನನ್ನ ಹೆಸರು ಶಾಂಭವಿ ಕುಲಾಲ್. ನಾನು ಕುಕ್ಕೆಹಳ್ಳಿ ಪಿ ಎಸ್ ಸಿಯ ಪೆರ್ಡೂರು ಗ್ರಾಮ ಪಾಡಿಗಾರ ಉಪಕೇಂದ್ರದ ಆಶಾ ಕಾರ್ಯಕರ್ತೆಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ತಾಲೂಕು ಆಶಾ ಕಾರ್ಯಕರ್ತರ ಸಂಘದ ಅಧ್ಯಕ್ಷೆಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಾವು ಸುಮಾರು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟು ಈಗಾಗಲೇ ಹಲವು ಬಾರಿ ಸ್ಟ್ರೈಕ್ಗಳನ್ನು ಮಾಡಿದ್ದೇವೆ. ಸರಿ ಸುಮಾರು ಹದಿನಾರು ವರ್ಷದಿಂದ ಕೆಲಸವನ್ನು ಗ್ರಾಮದಲ್ಲಿ ನಿರ್ವಹಿಸ್ತಾ ಇದ್ದೇವೆ. ಸರ್ಕಾರವು ಇತ್ತೀ ಇತ್ತೀಚಿನ ದಿನಗಳಲ್ಲಿ ನಮಗೆ ಏಪ್ರಿಲ್ನಿಂದ ಹತ್ತು ಸಾವಿರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿಸಿ ಏನು ಹತ್ತು ಸಾವಿರ ಗೌರವಧನವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದನ್ನು ಇಷ್ಟರವರೆಗೂ ಕೂಡ ಬಿಡುಗಡೆ ಮಾಡಲಿಲ್ಲ. ಅದಕ್ಕಾಗಿ ನಮ್ಮ ಈ ಸಲದ ಒಂದು ಹೋರಾಟವನ್ನು ನಾವು ಆರಂಭಿಸಿದ್ದೇವೆ. ಎಲ್ಲ ಇಲಾಖೆಯ ಎಲ್ಲ ಕೆಲಸಗಳನ್ನು ಕೂಡ ನಮ್ಮಲ್ಲಿ ಮಾಡಿಸ್ತಾರೆ. ಆದರೆ ನಮ್ಮ ಗೌರವಧನದ ವಿಷಯ ಬರುವಾಗ ಮಾತ್ರ ಸರ್ಕಾರ ಯಾವುದೇ ರೀತಿಯ ಗಮನವನ್ನು ನಮ್ಮ ಆಚೆ ಕೊಡುವುದೇ ಇಲ್ಲ. ಒಂದು ಮೊದಲ ಬೇಡಿಕೆ ನಮ್ಮದು ಆ ಹತ್ತು ಸಾವಿರ ಗೌರವಧನ ನೀಡುವಂತೆ. ಅದೇ ರೀತಿ ಮಾರ್ಚ್ ತಿಂಗಳ ಬಜೆಟಿನಲ್ಲಿ ನಮಗೆ ಒಂದು ಸಾವಿರ ಹೆಚ್ಚಿಸ್ತೇವೆ ಅನ್ನೋ ಒಂದು ಮಾತನ್ನು ಸರ್ಕಾರ ಹೇಳಿತ್ತು. ಅದನ್ನು ಕೂಡ ನಮಗೆ ಸರ್ಕಾರ ಇಷ್ಟರವರೆಗೆ ಹೆಚ್ಚಿಸಲಿಲ್ಲ. ನೆಕ್ಸ್ಟ್ ನಮ್ಮ ನಮ್ಮ ಪರ್ಫಾರ್ಮೆನ್ಸ್ ನೋಡಿ ಕೆಲವು ಆಶೆಗಳನ್ನು ಇಟ್ಕೊಳ್ಳುವಂಥದ್ದು, ಅರವತ್ತು ವರ್ಷದ ನಂತರ ತೆಗೆಯುವಂಥದ್ದು ಏನು ಕಾನ್ಸೆಪ್ಟನ್ನು ಸರ್ಕಾರ ಇಟ್ಕೊಂಡಿದೆ. ದಯವಿಟ್ಟು ಇದನ್ನು ಕೈ ಬಿಡಬೇಕು. ಏಳನೇ ತರಗತಿ ನಾವು ಆಶಾ ಕಾರ್ಯಕರ್ತರಾಗಿ ಕೆಲಸ ಸೇರುವಾಗ ಏಳನೇ ತರಗತಿ ಕಲಿತ್ರೆ ಸಾಕು, ಆ ಥರದ ಒಂದು ಪ್ರೊಸೀಜರ್ ಏನಿದ್ರೂ ತಗೊಳ್ತಾ ಇದ್ರು. ಅದನ್ನು ಈಗ ಏಕಾಏಕಿ ತೆಗಿತೇವೆ ಅನ್ನೋ ಒಂದು ನಿರ್ಧಾರವನ್ನು ಮಾಡಿರುವುದು ಬಹಳ ನಮ್ಮ ಆಶಾ ಕಾರ್ಯಕರ್ತರಿಗೆ ನೋವನ್ನು ತಂದಿದೆ. ಅವರನ್ನು ಯಾವುದೇ ರೀತಿಯಲ್ಲಿ ಕೆಲಸದಿಂದ ಬಿಡಬಾ ಕೈ ಬಿಡಬಾರ್ದು ಅನ್ನೋದು ಕೂಡ ನಮ್ಮ ಒಂದು ಬೇಡಿಕೆಯಾಗಿದೆ. ಅನಂತರ ನಮಗೆ ಆಶಾ ಸುಗಮಕಾರರು ಅನ್ನೋ ಒಂದು ಏನು ಪೋಸ್ಟನ್ನು ಸರ್ಕಾರ ನೀಡಿತ್ತು ಆಶಾ ಕಾರ್ಯಕರ್ತರಿಗೆ. ಆ ಸುಗಮಕಾರರನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ಕೈ ಬಿಡಲಾಗಿದೆ. ದಯವಿಟ್ಟು ಅವರನ್ನು ಕೆಲಸಕ್ಕೆ, ಅವರಿಗೆ ಅವರ ಗೌರವ, ಸೂಕ್ತ ಗೌರವಧನವನ್ನು ಕೊಟ್ಟು ಅವರನ್ನು ಕೆಲಸ ಕೆಲಸದಲ್ಲಿ ಮುಂದುವರಿಸಬೇಕು ಅನ್ನೋದು ಕೂಡ ನಮ್ಮ ಒಂದು ಬೇಡಿಕೆ. ಅನಂತರ ನಮಗೆ ಏನು ಆಶಾ ಮೆಂಟರಾಗಿ ತರಬೇತಿಯನ್ನು ಯಾರು ಕೊಡ್ತಾಯಿದ್ರು ಅವರನ್ನು ಕೂಡ ಸರ್ಕಾರ ತೆಗಿತೇನೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಮಾಡ್ತಾ ಇದೆ. ದಯವಿಟ್ಟು ಅವರನ್ನು ಕೂಡ ತೆಗಿಬಾರ್ದು ಅನ್ನೋದು ನಮ್ಮ ಹೋರಾಟದ ಒಂದು ಮುಖ್ಯ ಉದ್ದೇಶವಾಗಿದೆ. ಮತ್ತು ನಮಗೆ ನಿವೃತ್ತರಾದಾಗ ಒಂದು ಇಪ್ಪತ್ತು ಸಾವಿರ ಇಡಿಗಂಟನ್ನು ಸರ್ಕಾರ ನೀಡ್ತದೆ. ಅದನ್ನು ನಮಗೆ ಪಶ್ಚಿಮ ಬಂಗಾಳದ ರೂಪದಲ್ಲಿ, ಅಂದರೆ ಪಶ್ಚಿಮ ಬಂಗಾಳದಲ್ಲಿ ಈಗಾಗಲೇ ಮೂರು ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಅಟ್ಲೀಸ್ಟ್ ಒಂದು ಲಕ್ಷವಾದರೂ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ. ನಾವು ಇಷ್ಟು ಏನು ರಿಟೈರ್ಮೆಂಟ್ ಆಗಿ ಹೋಗುವಾಗ ನಮ್ಮ ಕೈಯಲ್ಲಿ ಏನಾದರೂ ಒಂದು ನಾವು ಮಾಡಿದ ಒಂದು ಗೌರವಧನ, ಗೌ ನಾವು ಮಾಡಿದ ಒಂದು ಸೇವೆಗೆ ಕೊಡುವಷ್ಟು ಒಂದು ಏನಾದರೂ ಒಂದು ಅನುದಾನ ಕೊಡಬೇಕು ಅನ್ನೋದೇ ನಮ್ಮ ಒಂದು ಆಶಯ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿಸಿದ ಪ್ರೋತ್ಸಾಹಧನವನ್ನು ರಾಜ್ಯದಲ್ಲಿ ಇಷ್ಟರವರೆಗೆ ಬಿಡುಗಡೆ ಮಾಡಲಿಲ್ಲ. ಅದನ್ನು ಕೂಡ ಬಿಡುಗಡೆಗೊಳಿಸಬೇಕು.
ನಗರದ ಆಶಾಗಳಿಗೆ ಅವರಿಗೆ ತುಂಬ ಕಷ್ಟ ಆಗ್ತದೆ, ಅವರಿಗೆ ಜನಸಂಖ್ಯೆ ಜಾಸ್ತಿ ಇದೆ, ಹಾಗಾಗಿ ಅವರಿಗೆ ಒಂದು ಎರಡು ಸಾವಿರ ಜಾಸ್ತಿ ಕೊಡಿ ಅನ್ನೋದು ಕೂಡ ನಮ್ಮ ಒಂದು ಬೇಡಿಕೆ. ಈಗಾಗಲೇ ಆಶಾ ಕಾರ್ಯಕರ್ತರನ್ನು ತೆಗೆದು ಅವರಿಗೆ ಜನಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು, ಆ ಹೆಸರಿನಲ್ಲಿ ನಮಗೆ ಎಲ್ಲ ಆಶಾನ ಅವರನ್ನು ತೆಗೆದು ಹೊಸ ಏನು ಅಲ್ಲಿ ಆಶಾನವರಿಗೆ ಅವಾಯ್ಡ್ ಮಾಡಿ ಜಾಸ್ತಿ ಆ ಜನಸಂಖ್ಯೆಯನ್ನು ಕೊಟ್ಟು ಈ ಥರ ಮಾಡಿದಲ್ಲಿ ಇನ್ನು ಉಳಿದ ಆಶಾನವರಿಗೆ ಕೆಲಸದಿಂದ ವಜಾವಾಗುವಂಥ ಒಂದು ಹೆದರಿಕೆ ಕೂಡ ಬಂದು ನಿಂತಿದೆ. ಅದು ಕೂಡ ಕೈ ಬಿಡಬೇಕು ಸರ್ಕಾರ. ಎಲ್ಲ ಆಶಾ ಕಾರ್ಯಕರ್ತರನ್ನು ಕೆಲಸದಲ್ಲಿ ನಿಯೋಜಿಸಬೇಕು ಅನ್ನೋದು ನಮ್ಮದು ಏನು ಮೊದಲನೇ ಬೇಡಿಕೆ. ಜ ಅದೇ ಹೇಳಿದ್ದು, ತರ್ಕಬದ್ಧ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಆಶಾ ಕಾರ್ಯಕರ್ತರನ್ನು ತೆಗೆ ತೆಗೆದು ತೆಗೆಯಬಾರದು ಎನ್ನುವುದು ನಮ್ಮ ಒಂದು ಆಶಯ. ನಾವು ತುಂಬ ಆಶಾ ಕಾರ್ಯಕರ್ತರು ಕೆಳಮಟ್ಟದಲ್ಲಿ ತುಂಬ ಸರ್ಕಾರಕ್ಕೆ ಯಾವುದೇ ರೀತಿಯ ಕೆಲಸ ಏನೇ ಇರಲಿ, ಈಗಾಗಲೇ ಬಂದಂಥ ಆ್ಯಪ್ಗಳು ಆ್ಯಪ್ಗಳ ಕೆಲಸವನ್ನು ಕೂಡ ಮಾಡುವಂಥ ಒಂದು ಒತ್ತಡವನ್ನು ಹೇರ್ತದೆ. ಅದರಲ್ಲಿ ಒಂದು ನಮ್ಮ ಈಗ ಏನು ಆಧಾರ್ ಕಾರ್ಡ್ ತಕ್ ತೆಗೆದುಕೊಂಡು ಎಲ್ಲ ಆ್ಯಪ್ ಮುಖಾಂತರ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಅವರ ಒಂದು ದಾಖಲೆಯನ್ನು ರಿಜಿಸ್ಟರ್ ಮಾಡುವಂಥದ್ದು, ಅವರಿಗೆ ಏನು ಕಾಯಿಲೆ ಇದೆ, ಏನಿದೆ ಏನಿಲ್ಲ ಎನ್ನುವುದನ್ನು ಎಲ್ಲ ಪ್ರತಿ. ಆದರೆ ನಮಗೆ ಅಲ್ಲಿ ಡಾಕ್ಯುಮೆಂಟ್ಸ್ ಇನ್ನೊಬ್ಬರ ಹತ್ರ ಕೇಳುವಾಗ ತುಂಬ ಕಷ್ಟ ಆಗ್ತದೆ, ಯಾರದ್ದಾದರೂ ಪರ್ಸ್ನಲ್ ಡಾಕ್ಯುಮೆಂಟ್ಸ್ಗಳನ್ನು ಕೇಳುವಂಥದ್ದು. ಅದರಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆ, ಒಂದು ವೇಳೆ ಅದನ್ನು ನಾವು ತೆಗೆದು ಈಗ ಕಷ್ಟದಲ್ಲಿ ಸರ್ವೆಯನ್ನು ಮಾಡಿದರೂ ಕೂಡ ಅದನ್ನು ಸಮರ್ಪಕವಾಗಿ ಸರ್ಕಾರ ಬಳಸಿಕೊಂಡಲ್ಲಿ ಮಾತ್ರ ನಾವೊಂದು ಸರ್ವೆ ಮಾಡಿದ್ದಕ್ಕೆ ಜನರಿಗೆ ಏನಾದರೂ ಅದರಿಂದ ಲಾಭ ಆದರೆ ಮಾತ್ರ ಅವರು ನಮಗೆ ಏನು ಅವರ ಡಾಕ್ಯುಮೆಂಟ್ಸ್ಗಳನ್ನು ಕೊಡುವಂತಾಗಲಿ, ಅವರನ್ನು ನಾವು ಇಲ್ಲಿ ಈ ಥರ ಸರ್ವೆಯನ್ನು ಮಾಡ್ತಾ ಇದ್ದೇವೆ ಅನ್ನುವಾಗ ಅವರು ಕೇಳ್ತಾರೆ. ಅವರಿಗೆ ಯಾವುದೇ ಯೋಜನೆ ಬೆನಿಫಿಟ್ ಇಲ್ಲ ಅಂತ ಹೇಳಿದರೆ ಅವರು ನಮಗೆ ಕೊಡಲಿಕ್ಕೆ ಕೇಳೋದಿಲ್ಲ. ಅವರು ತುಂಬ ಪ್ರಶ್ನೆಯನ್ನು ಕೇಳ್ತಾರೆ ನಮ್ಮ ಹತ್ರ, ನೀವು ಯಾವ ರೀತಿ ಅದು ಈ ಸರ್ವೆಗಳನ್ನು ಮಾಡ್ತಾ ಇದ್ದೀರಿ, ಈಗ ಫೋಟೋ ಹುಡ್ಕೊಂಡು ಹೋಗ್ತೀರಿ, ನಮ್ಮ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತೀರಾ, ಏನು ಮಾಡ್ತೀರಿ, ಈ ಥರ ಗೊಂದಲಗಳು ಸೃಷ್ಟಿಯಾಗ್ತವೆ ಗ್ರಾಮದಲ್ಲಿ ನಾವು ಒಂದೊಂದು ಅವರ ಹತ್ರ ಕೇಳುವಾಗ. ಆದರೆ ನಾವು ಹೇಳ್ತೇವೆ, ಆದಷ್ಟು ನಿಮ್ಮ ಒಂದು ಏನಿದೆ ನಿಮ್ಮ ಹೆಲ್ತಿನ ಸಮಸ್ಯೆಗೆ ಸರಿಯಾಗಿ ನಾವು ಈ ಸರ್ವೆಯನ್ನು ಮಾಡ್ತಾ ಇರುವಂಥದ್ದು ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಿ ಸರ್ವೆಯನ್ನು ಮಾಡಿದರೂ ಕೂಡ ಅದಕ್ಕೆ ನೀವು ಸರಿಯಾದ ತುಂಬ ಕಷ್ಟಗಳನ್ನು ನಾವು ಅನುಭವಿಸ್ತೇವೆ ಫೀಲ್ಡಿನಲ್ಲಿ. ನಾಯಿಗಳಿರ್ಬೋದು ಅಥವಾ ದ ನಾವು ಗುಡ್ಡಗಾಡು ಪ್ರದೇಶದಲ್ಲಿ ಪ್ರಾಣಿಗಳಿರ್ಬೋದು, ಎಲ್ಲವನ್ನು ನಾವು ಈಗ ನೋಡಿ ನಮ್ಮ ಆಚೆ ಎಲ್ಲ ಕಾಡು ಕೋಣಗಳು ತುಂಬ ಇವೆ, ದಟ್ಟವಾದ ಅರಣ್ಯ ಪ್ರದೇಶಗಳು ಎಲ್ಲ. ನಾವು ಫೀಲ್ಡಿಗೆ ಹೋಗುವಾಗ ಎಲ್ಲ ರೀತಿಯ ಪ್ರಾಣಿಗಳನ್ನು ಕೂಡ ಕಾಣ್ತೇವೆ ಗುಡ್ಡಗಾಡು ಪ್ರದೇಶದಲ್ಲಿ ಕೆಲಸ ಮಾಡುವಂಥ ಆಶಾ ಕಾರ್ಯಕರ್ತರು. ಆದರೆ ಅದಕ್ಕೆ ಸರಿಯಾಗಿ ನೀವು ವೇತನವನ್ನು ಹೆಚ್ಚಿಸುವಲ್ಲಿ ಇಷ್ಟು ಒಂದು ಹಿಂದೆ ಮುಂದೆ ನೋಡೋದಾದರೆ ನಾವೇನು ಬಿಡಬೇಕು, ನಮ್ಮ ಎಲ್ಲ ನಿಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ನಮ್ಮದು ಕೂಡ ಒಂದು ಒಂದು ಯೋಜನೆಯನ್ನು ಅಳವಡಿಸ್ಕೊಳ್ಳಿ, ನಮಗೂ ಕೂಡ ಒಂದು ಸ ಸರಿಯಾದ ನಮಗೆ ಒಂದು ನಾವು ದುಡಿದಂಥ ಕೆಲಸಕ್ಕೆ ಸರಿಯಾಗಿ ಒಂದು ಗೌರವಧನ ಕೊಡಿ. ಬೇರೆ ಏನು ನಾವು ನಿಮ್ಮ ಹತ್ರ ಸಂಬಳ ಮಾಡಿ ಆ ಥರ ನಾವು ಬೇಡಿಕೆಯನ್ನು ಇಡ್ತಾ ಇಲ್ಲ. ಏನಿದ್ರು ನಮ್ಮ ಗೌರವಧನವನ್ನು ಹೆಚ್ಚಿಸಿ. ಬಿಸಿಯೂಟ ಅಂಗನವಾಡಿ ಕಾರ್ಯಕರ್ತರಿಗೆ ಈಗಾಗಲೇ ಒಂದು ಸಾವಿರ ಮೊನ್ನೆ ಇದರ ಬಜೆಟ್ನಲ್ಲಿ ಹೆಚ್ಚು ಮಾಡಿದ್ದೀರಿ. ಅದೇ ರೀತಿ ನಮ್ಮನ್ನು ಕೂಡ ಮಾಡ್ಬೋದಿತ್ತು, ಅದನ್ನು ಮಾಡಲಿಲ್ಲ ತಾವುಗಳು. ಆದರೆ ಏನು ಏನಾದರೂ ನಮಗೆ ನೀವು ಹತ್ತು ಸಾವಿರ ಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದೀರಿ ಸರ್ಕಾರ. ಅದಕ್ಕೆ ತಮ್ಮ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿಯನ್ನು ಮಾಡ್ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ನಾವು ದುಡಿದಂಥ ಒಂದು ಕೆಲಸಕ್ಕೆ ಸರಿಯಾದ ಸಂಭಾವನೆ ಕೊಟ್ಟು ನಮ್ಮನ್ನು ಗೌರವಿಸಿ. ಮತ್ತು ಒಂದು ವೇಳೆ ನಮ್ಮ ಈ ಬೇಡಿಕೆಗಳು ಈಡೇರದಿದ್ದಲ್ಲಿ ಇದೇ ರೀತಿಯ ನಾವು ಸ್ಟ್ರೈಕ್ಗಳನ್ನು ಮುಂದುವರಿಸ್ತೇವೆ, ದೊಡ್ಡ ಮಟ್ಟದಲ್ಲಿ ಸ್ಟ್ರೈಕ್ಗಳನ್ನು ಮಾಡಲಿದ್ದೇವೆ ಅಂತ ಹೇಳ್ತೇನೆ.
ಮುಖ್ಯಮಂತ್ರಿಗಳು ಜನವರಿಯಲ್ಲಿ ನೀಡಿದ ಆಶ್ವಾಸನೆಯಂತೆ ಪ್ರತಿ ಆಶಾದವರಿಗೆ ತಿಂಗಳಿಗೆ ಹತ್ತು ಸಾವಿರ ನೀಡುವುದಾಗಿ ಆಶ್ವಾಸನೆ ನೀಡಿರುತ್ತಾರೆ. ಅದನ್ನು ಇವಾಗ ನೀಡಿರುವುದಿಲ್ಲ. ಅದರ ಅದರ ಬಗ್ಗೆ ಮುಷ್ಕರ. ಮತ್ತು ಅರವತ್ತು ವರ್ಷದ ನಿವೃತ್ತಿಯವರಿಗೆ ಇಡಿಗಂಟು ಒಂದು ಲಕ್ಷ ನೀಡುವುದಾಗಿ ನಮ್ಮದ ಬೇಡಿಕೆ ಇರುತ್ತದೆ, ಅದರ ಬಗ್ಗೆ. ಮತ್ತು ಜನಸಂಖ್ಯೆ ಮೌಲ್ಯಮಾಪನದ ಬಗ್ಗೆ, ಮೌಲ್ಯಮಾಪನದಲ್ಲಿ ಮೌಲ್ಯಮಾಪನದ ಮೂಲಕ ಆಶಾದವರಿಗೆ ಸಂಬಳ ನೀಡುವುದಾಗಿ ಹೇಳುತ್ತಾರೆ, ಅದನ್ನು ಕೈ ಬಿಡುವ ಬಗ್ಗೆ.
ನಾವು ಕಳೆದ ವರ್ಷ ಸುಮಾರು ಮೂರು ನಾಲ್ಕು ತಿಂಗಳ ಕಾಲ ಎಲ್ಲ ಮಂತ್ರಿ ಮಹೋದಯರಿಗೆ, ಎಲ್ಲ ಎಂ ಎಲ್ ಎಗಳಿಗೆ ಮನವಿ ಪತ್ರ ಸಲ್ಲಿಸಿ ರಾಜ್ಯ ಸರ್ಕಾರದ ಮುಂದೆ ನಾವು ಎಂಟತ್ತು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಪ್ರಧಾನ ಬೇಡಿಕೆ ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ, ರಾಜ್ಯ ಸರ್ಕಾರದ ಗೌರವಧನ, ಇವೆಲ್ಲವನ್ನು ಒಟ್ಟಿಗೆ ಸೇರಿಸಿ ಪ್ರತಿ ಆಶಾ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ ರೂಪಾಯಿ ಗೌರವಧನಗಳನ್ನ ನಿಗದಿ ಮಾಡಬೇಕು. ಹಾಗೇನೆ ಆಶಾ ಕಾರ್ಯಕರ್ತೆಯರು ಯಾರು ನಿವೃತ್ತಿ ಆಗ್ತಾರೆ ಅವರಿಗೆ ಪಶ್ಚಿಮ ಬಂಗಾಳ ಮಾದರಿನಲ್ಲಿ ಐದು ಲಕ್ಷ ರೂಪಾಯಿ ನಿವೃತ್ತಿ ಪರಿಹಾರ ಕೊಡಬೇಕು. ಆಶಾ ಕಾರ್ಯಕರ್ತೆಯರು ಯಾರೆಲ್ಲ ಗಂಭೀರ ಕಾಯಿಲೆಗೆ ಒಳಪಡ್ತಾರೆ ಆ ಕಾರ್ಯಕರ್ತೆಗೆ ಮೂರು ತಿಂಗಳ ರಜೆ ಸಹಿತ ಅವರಿಗೆ ಉಚಿತವಾದಂತ ವೈದ್ಯಕೀಯ ಸೌಲಭ್ಯ ಕೊಡಬೇಕು. ಹಾಗೇನೆ ಮೂರು ತಿಂಗಳ ಗೌರವಧನ ಕೊಡಬೇಕು.
ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಲ್ಲಿ A I U T U ಸಿಯ ಅಧ್ಯಕ್ಷೆಯಾಗಿ ಇದ್ದೆ. ನಾವು ಈಗ ಸ್ಟ್ರೈಕಲ್ಲಿರೋ ಕಾರಣ ಏನಂದೇಳಿ ಹೇಳಿದರೆ, ನಾವು ಜನವರಿ ತಿಂಗಳಲ್ಲಿ ಒಂದು ಧರಣಿ ಮಾಡಿದ್ದೀವಿ ನಾವು ಬೆಂಗಳೂರಲ್ಲಿ. ಆ ಧರಣಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ, ಏಪ್ರಿಲಿಂದ ಹತ್ತು ಸಾವಿರ ಆಶಾ ಕಾರ್ಯಕರ್ತೆಯರಿಗೆ ಗೌರವಧನ ಕೊಡ್ತೀವಿ ಅಂತ. ಆದರೆ ಈಗ ಏಪ್ರಿಲ್ ಹೋಗಿ ನಾಲ್ಕೈದು ತಿಂಗಳು ಹೋದರೂ ಕೂಡ ಇನ್ನೂ ನಮಗೆ ಆ ಗೌರವಧನ ಬರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಯವರು ಆದಷ್ಟು ಬೇಗ ಹತ್ತು ಸಾವಿರವನ್ನು ಎಲ್ಲ ಆಶಾ ಕಾರ್ಯಕರ್ತರಿಗೂ ಸಿಗುವ ಹಾಗೆ ಮಾಡಬೇಕು ಎಂಬುದು ಒಂದು ಉದ್ದೇಶ. ಮತ್ತೊಂದು, ನಿವೃತ್ತಿ ವೇತನ ಇಪ್ಪತ್ತು ಸಾವಿರ ಮಾತ್ರ ಇತ್ತು. ನಮಗೆ ನಿವೃತ್ತಿ ವೇತನವನ್ನು ಇಪ್ಪತ್ತು ಸಾವಿರದಿಂದ ಕನಿಷ್ಠ ಒಂದು ಲಕ್ಷಕ್ಕಾದರೂ ಮುಂದೆ ಒಂದು ಲಕ್ಷ ತನಕನಾದರೂ ಕೊಡಬೇಕು ಅನ್ನೋದು ನಮ್ಮದೊಂದು ಆಶಯ. ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮೂರು ಲಕ್ಷ ತನಕ ಇದೆ ಈಗ ನಿವೃತ್ತಿ ವೇತನ. ನಮಗೆ ಒಂದು ಲಕ್ಷ ಆದರೂ ಕನಿಷ್ಠ ಸಿಗಬೇಕು. ಮತ್ತು ಮೌಲ್ಯಮಾಪನ ಅಂತ ಆಶಾ ಕಾರ್ಯಕರ್ತರಿಗೆ ಮಾಡ್ತಾ ಇದ್ದಾರೆ. ಆ ಮೌಲ್ಯಮಾಪನವನ್ನು ಸ್ವಲ್ಪ ತೆಗೆಯೋದೇ, ಮೌಲ್ಯಮಾಪನವನ್ನು ಸ್ವಲ್ಪ ಬದಲಾಯಿಸಬೇಕು ಎಂಬುದು ನಮ್ಮದೊಂದು ಉದ್ದೇಶ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಆಶಾ ಕಾರ್ಯಕರ್ತರು ತಮ್ಮ ಬೇಡಿಕೆ ಏನಿದೆ, ಅವರ ಒತ್ತಾಯಗಳೇನಿದೆ, ಅದೆಲ್ಲವೂ ಕೂಡ ಈ ಮೂಲಕ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವರ ಹೋರಾಟ ಇವತ್ತು ನಿನ್ನೆದಲ್ಲ, ಬಹಳಷ್ಟು ಸಮಯದಿಂದ ಒಂದಷ್ಟು ಕಡಿಮೆ ವೇತನದಲ್ಲಿ ಅವರು ದುಡಿತಾ ಇರುವಂತವರು. ಅವರಿಗೆ ಕೆಲಸದ ಹೊರೆ ಬಹಳಷ್ಟಿದೆ. ಅಂದ್ರೆ ಮನೆ ಮನೆಗೆ ಹೋಗಿ ಆಶಾ ಕಾರ್ಯಕರ್ತರು ಆ ಏನೆಲ್ಲ ಅವರ ಕೆಲಸ ಕಾರ್ಯಗಳಿವೆ ಅದನ್ನೆಲ್ಲ ಬದಿಗೊತ್ತಿ ಅವರು ಮಾಡ್ತಾ ಇದ್ದಾರೆ. ಒಂದು ಬಹಳ ಕಡಿಮೆ ವೇತನ ಅವರಿಗೆ ಸಿಗ್ತಾ ಇರುವಂತದ್ದು. ಅದರ ಒಟ್ಟಿಗೆ ಏನು ಅಂದ್ರೆ ಅವರಿಗೆ ಏನು ಕೆಲವೊಂದಷ್ಟು ಬೇಡಿಕೆ ಇದೆ, ಅವರಿಗೆ ಸಿಗಬೇಕಾದ ಬೇಡಿಕೆಗಳು ಈ ಹಿಂದೆ ಅವರು ಪ್ರತಿಭಟನೆ ಮಾಡಿದಾಗ ಕೂಡ ಅವರ ಬೇಡಿಕೆ ಈವರೆಗೆ ಈಡೇರಿಲ್ಲ. ಹೀಗಾಗಿ ಅವರು ಇತ್ತೀಚೆಗಷ್ಟೇ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಮತ್ತೆ ಧರಣಿಯನ್ನ ಕೋರ್ತಾರೆ. ಒಂದಷ್ಟು ಹೋರಾಟವನ್ನ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನ ಸಲ್ಲಿಸುತ್ತಾರೆ. ಈ ಮನವಿ ಏನಿದೆ ಇದು ಶೀಘ್ರದಲ್ಲಿ ಬಗೆಹರಿಯಲಿ, ಅವರ ಸಮಸ್ಯೆಗಳು ಶೀಘ್ರ ಇತ್ಯರ್ಥವಾಗಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ಈ ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.